Hi everyone, welcome back to Sandhya's vlog. ನಾನು ಇವತ್ತಿನ ವಿಡಿಯೋದಲ್ಲಿ ಮೆಂತ್ಯ ಸೊಪ್ಪು ಹಾಕಿ ಪಪ್ಪು ಯಾವ ರೀತಿ ಮಾಡೋದು ಅಂತ ನೋಡ್ಸ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ. ನಾನು ಮೊದಲಿಗೆ ಈ ಒಂದು ಪಪ್ಪುಗೆ ಏನೇನ್ ಬೇಕು ಅಂತ ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ಮೆಂತ್ಯ ಸೊಪ್ಪನ್ನ ಒಂದ್ 2-3 ಟೈಮ್ಸ್ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ, ಮಣ್ಣಿರುತ್ತಲ್ವಾ, ಅದೆಷ್ಟು ಮಣ್ಣು ಹೋಗುತ್ತೋ ಅಷ್ಟು. ಮತ್ತೆ ಟೊಮ್ಯಾಟೊ, ಬೆಳ್ಳುಳ್ಳಿ ಈ ರೀತಿ ಸಣ್ಣಕ್ಕೆ ಹಚ್ಚಿರೋ ಈರುಳ್ಳಿ, ಮತ್ತೆ ಖಾರಕ್ಕೆ ಒಣಮೆಣ್ಸಿನ್ಕಾಯಿ, ಇದಿಷ್ಟನ್ನು ಕಟ್ ಮಾಡ್ಕೊಂಡು ಮತ್ತೆ ಕುಕ್ಕರ್ಗೆ ತೊಗರಿಬೇಳೆ ಹಾಕೊಂತ ಇದೀನಿ 1 ಕಪ್ಪು. ತೊಗರಿಬೇಳೆ ಸ್ವಲ್ಪ ಜಾಸ್ತಿ ಇದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನೀವು ನಾನು ಹಾಕೋ ಅಂದ್ರೆ ನಿಮ್ಗೆ ಕ್ವಾಂಟಿಟಿಯಲ್ಲಿ ಸ್ವಲ್ಪ ತೊಗರಿಬೇಳೆ ಜಾಸ್ತಿನೇ ಹಾಕೊಳ್ಳಿ ನಾರ್ಮಲ್ ಆಗಿ ಹಾಕೊಳ್ಳೋದಕ್ಕಿಂತ. ಮತ್ತೆ ಸಣ್ಣಕ್ಕೆ ಹಚ್ಚಿರೋ ಮೆಂತ್ಯ ಸೊಪ್ಪು, ಮೆಂತ್ಯ ಸೊಪ್ಪು ಸ್ವಲ್ಪ ಕಹಿ ಇರುತ್ತೆ ಅಂತ ಹೇಳ್ತಾರೆ, ಬಟ್ ಅದು ಹಚ್ಚಿ ನಾವು ರುಬ್ಬಿದ್ರೆ ಕಹಿ ತುಂಬಾನೇ ಜಾಸ್ತಿ ಆಗುತ್ತೆ ಅಂತ ಈ ರೀತಿ ಪಾಮ್ಕೊಂಡ್ರೆ ಅಷ್ಟೊಂದ್ ಕಹಿ ಬರೋದಿಲ್ಲ ಅನ್ಬಿಟ್ಟು ನಾನು ಇವತ್ತು ಪಾಮ್ಕೋತಾ ಇರೋದು. ಇವಾಗ ಎಲ್ಲ ನಾನು ಏನ್ ಆಗ್ಲೇ ತೋರ್ಸಿದ್ನಲ್ವಾ, ಈರುಳ್ಳಿ, ಟೊಮೆಟೊ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಹೆಚ್ಚಿರೋ ಸೊಪ್ಪು ಮತ್ತೆ ತೊಗರಿಬೇಳೆ ಇದಿಷ್ಟನ್ನು ಹಾಕಿ ಸ್ವಲ್ಪ ಅರಿಶಿನ ಪುಡಿ ಮತ್ತೆ ಜೀರಿಗೆ ಮತ್ತೆ ಉಪ್ಪು ಇಷ್ಟನ್ನು ಹಾಕಿ ನಮ್ಗೆ ಅದು ಮುಳುಗುತ್ತಲ್ವಾ ಅಷ್ಟು ನೀರ್ ಹಾಕಿ ಒಂದ್ 4 ಇಂದ 5 ವಿಷಲ್ಸ್ ಬರ್ಸ್ಕೋಬೇಕು. ಅವಾಗ ಬೇಳೆ ಚೆನ್ನಾಗಿ ಬೆಂದ್ಕೊಳುತ್ತೆ ಅನ್ಬಿಟ್ಟು ನಾನು ಅಷ್ಟು ವಿಷಲ್ಸ್ ಬರ್ಸ್ಕೊಂತ ಇರೋದು. ನೀವು ಸ್ವಲ್ಪ ಇನ್ನು ನಾನು ಅಷ್ಟು ಕೂಗಿಸ್ಕೊಂಡು ನಾನು ಆಮೇಲೆ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಸೊಪ್ಪು ಬೆಂದಿರುತ್ತೆ ಅಂತ. ನಿಮ್ಗೆ ಸೊಪ್ಪು ಇನ್ನೂ ಜಾಸ್ತಿ ಬೇಯ್ಬೇಕು ಅಂತಂದ್ರೆ ನೀವು ಇನ್ನೂ ಜಾಸ್ತಿ ಅಂದ್ರೆ ಇನ್ನೂ ಒಂದ್ 2-3 ವಿಷಲ್ಸ್ ಜಾಸ್ತಿನೇ ಬರ್ಸ್ಕೋಬಹುದು. ಇದಿಷ್ಟನ್ನು ಹಾಕಿ ಇವಾಗ ಕೂಗಿಸ್ಕೊಂತ ಇದೀನಿ. ಮೆಂತ್ಯ ಸೊಪ್ಪು ತುಂಬಾನೇ ಒಳ್ಳೇದು ಅಂತ ಹೇಳ್ಬೋದು. ಅಂತಂದ್ರೆ ಚಪಾತಿ, ಮೆಂತೆ ಚಪಾತಿ ಆಗಿರ್ಬೋದು, ಮತ್ತೆ ಮೆಂತ್ಯ ಸೊಪ್ಪಲ್ಲಿ ಕರ್ರಿ ಆಗಿರ್ಬೋದು, ಇದ್ರಲ್ಲಿ ತುಂಬಾನೇ ವೆರೈಟೀಸ್ ಮಾಡ್ಬೋದು. ಮೆಂತ್ಯ ಪಲಾವ್ ಆಗಿರ್ಬೋದು, ನಾನು ಆಲ್ರೆಡಿ ಶೇರ್ ಮಾಡಿದೀನಿ ನಿಮ್ಗೆ. ಮೇಥಿ ಮಲಾಯಿ ರೆಸಿಪಿ ಇರ್ಬೋದು, ಮತ್ತೆ ಮೆಂತ್ಯ ಪಲಾವ್ ರೆಸಿಪಿ ಇರ್ಬೋದು. ಯಾರಾದ್ರೂ ಹೊಸ ಸಬ್ಸ್ಕ್ರೈಬರ್ಸ್ ನನ್ನ ಒಂದು ಚಾನಲ್ ಅಲ್ಲಿ ಆ ರೆಸಿಪೀಸ್ ನೋಡಿಲ್ಲ, ಮಿಸ್ ಆಗಿದೆ ಅಂತಂದ್ರೆ ನೀವು ಹೋಗಿ ಅದನ್ನ ಚೆಕ್ ಮಾಡಿದ್ರೆ ನಿಮ್ಗೂ ಕೂಡ ಆ ರೆಸಿಪಿ ಈಸಿಯಾಗಿದೆ, ಟ್ರೈ ಮಾಡಿ ನೀವು ಕೂಡ. ಈಗ ವಿಜಿಲ್ ಎಲ್ಲ ಬರ್ಸ್ಕೊಂಡು ನಾನು ನೆಕ್ಸ್ಟು ಯಾವ ರೀತಿ ಅದ್ ಬೆಂದಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಇಷ್ಟು. ಈಗ ಈ ಮೇಲೆ ವಾಟರ್ ಏನಿರುತ್ತೆ ಎಕ್ಸ್ಟ್ರಾ ಅಲ್ವಾ, ಅದನ್ನ ಒಂದ್ ಬಟ್ಲಿಗೆ ಬಗ್ಗಿಸ್ಕೊಂಡು ಇದನ್ನ ಚೆನ್ನಾಗೆ ಪಾಮ್ಕೋಬೇಕು. ಸ್ವಲ್ಪ ಕೋಲ್ಡ್ ಆಗಿದೆ. ಈಗ ಚೆನ್ನಾಗೆ ಪಾಮ್ಕೋಬೇಕು. ಅಂದ್ರೆ ಪಾಮೋದಕ್ಕೆ ಒಂದು ಕೋಲ್ ಅಂತ ಬರುತ್ತೆ, ಅದು ಎಲ್ಲಾ ಮನೇಲೂ ಕ್ಯಾಶುಯಲ್ ಆಗಿರುತ್ತೆ. ಇಲ್ಲ ಅಂತಂದ್ರೆ ಇವಾಗ ಸ್ಟೀಲ್ದು ಕೂಡ ಸ್ಮ್ಯಾಶರ್ ಬರುತ್ತಲ್ವಾ, ಅದ್ರಲ್ಲೂ ಕೂಡ ಸ್ಮ್ಯಾಶ್ ಮಾಡ್ಕೋಬಹುದು ನೀವು. ನೀಟಾಗಿ ಸ್ಮ್ಯಾಶ್ ಮಾಡ್ಕೊಬೇಕು. ಈಗ ಇದೇನಿದೆ ಒಣಮೆಣ್ಸಿನ್ಕಾಯಿ ಇದೆಯಲ್ವಾ, ಅದೆಲ್ಲ ಖಾರ ಎಲ್ಲ ಹಿಡ್ಕೋಬೇಕು ಆ ಒಂದು ಸೊಪ್ಪಿಗೆ, ಬೇಳೆಗೆ ಆಗಿರ್ಬೋದು. ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡು ಒಗ್ಗರಣೆ ಕೊಟ್ಕೊಂಡ್ರೆ ಈ ಸಾಂಬಾರ್ ರೆಡಿ ಇರುತ್ತೆ. ಹೆಚ್ಕೊಳಕ್ ಒಂದ್ 5 to 10 minutes, ಕೂಗ್ಸ್ಕೊಳಕ್ಕೆ ಸ್ವಲ್ಪ ಟೈಮ್ ಅಷ್ಟೇ ಹಿಡಿಯುತ್ತೆ. ಬಿಟ್ರೆ ತುಂಬಾ ಬೇಗನೆ ಮಾಡ್ಕೋಬಹುದು ಅಂತ ಹೇಳ್ತೀನಿ ಸಾಂಬಾರ್ನ. ಯಾರಿಗಾದ್ರೂ ಬೇಗ ಟೈಮ್ ಇಲ್ಲ ಅನ್ನೋರು ಈ ರೀತಿ ಸಾಂಬಾರ್ನ ಮಾಡ್ಕೊಂಡ್ರೆ ಟೈಮ್ ತುಂಬಾನೇ ಕನ್ಸ್ಯೂಮ್ ಆಗುತ್ತೆ. ಈಗ ಒಗ್ಗರಣೆಗೆ ಎಣ್ಣೆ, ಸಾಸಿವೆ ಹಾಕೊಂಡು ಕರ್ಬೇವು ಹಾಕೊಂತ ಇದೀನಿ. ಆಲ್ರೆಡಿ ನಾನು ಮೆಣಸಿನ್ಕಾಯಿನ ಬೇಯ್ಸಕ್ ಹಾಕೊಂಡಿರೋದ್ರಿಂದ ನಾನಿಲ್ಲಿ ಒಗ್ಗರಣೆಗೆ ಹಾಕೊಂಡಿಲ್ಲ. ನೀವು ಬೇಯಿಸೋದಿಕ್ ಬೇಕಿದ್ರೆ ಹಸಿ ಮೆಣಸಿನ್ಕಾಯಿ ಕೂಡ ಹಾಕೋಬಹುದು. ಹಸಿ ಮೆಣಸಿನ್ಕಾಯಿ ಕೂಡ ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ. ಬಟ್ ನಾನು ಹೆಲ್ತ್ಗೆ ಸ್ವಲ್ಪ ಒಳ್ಳೇದು ಅಂದ್ಬಿಟ್ಟು ಒಂದ್ ಮೆಣಸಿನ್ಕಾಯಿ ಹಾಕೊಂಡಿದೀನಿ ಅಷ್ಟೇ. ಇವಾಗ ನಾವೇನ್ ಪಾಂಬ್ಕೊಂಡಿದೀವಲ್ಲ ಅದನ್ನೆಲ್ಲ ಇದಕ್ಕೆ ಬಗ್ಗಿಸ್ಕೊಂಡು ನಮ್ಗೆ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಬೇಕು ಅಷ್ಟು ನೀರ್ ಹಾಕಿ ಉಪ್ಪು ಹಾಕಿದ್ರೆ ಇದು ಸೊಪ್ಪಿನ ಪಪ್ಪು ರೆಡಿ ಇರುತ್ತೆ. ಅನ್ನದ ಜೊತೆಗೆ, ಮುದ್ದೆಗೆ ಮತ್ತೆ ಚಪಾತಿಗೆ ಎಲ್ಲದಕ್ಕೂ ತುಂಬಾ ಚೆನ್ನಾಗೇ ಇರುತ್ತೆ. ಮಸೊಪ್ಪು ತರಾನು ಮಾಡ್ಕೋಬಹುದು. ಆದ್ರೆ ನಾನು ಹಾಗೆ ಹೇಳ್ದಂಗೆ ಇದು ರುಬ್ಕೊಂಡ್ರೆ ಸ್ವಲ್ಪ ಕಸರೆ ಬರುತ್ತೆ. ಸೊ ನಾವ್ ಯಾವತ್ತೇ ಆಗ್ಲಿ ಹೆಚ್ಚಿ ಡೈರೆಕ್ಟ್ ಆಗಿ ಹಾಕೋಬೇಕು. ನಾವ್ ಏನೇ ಒಂದು ಐಟಮ್ ಮಾಡಿದ್ರು ಮೆಂತ್ಯ ಸೊಪ್ಪಲ್ಲಿ ಡೈರೆಕ್ಟ್ ಆಗಿ ಹಾಕೊಳ್ಳೋದ್ರಿಂದ ಕಹಿ ಅನ್ನೋದು ಅಷ್ಟು ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಈಗ ಇದನ್ನ ಚೆನ್ನಾಗಿ ಕುದಿಸ್ಕೊಂಡು ಬಿಸಿ ಬಿಸಿ ಅನ್ನದ ಜೊತೆ ತುಪ್ಪ ಹಾಕೊಂಡು ತಿಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಟೇಸ್ಟ್ ವೈಸ್ ನನಗೆ ತುಂಬಾನೇ ಇಷ್ಟ ಆಯ್ತು. ನಿಮ್ಗೂ ಕೂಡ ಇಷ್ಟ ಆದ್ರೆ ಇದೇ ರೀತಿ ನನ್ನ ಚಾನೆಲ್ನ ನೋಡ್ತೀರಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೇಗ ಬೇಗ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ನ. Thank you.